ಎಲ್ಲರಿಗೂ ನಮಸ್ಕಾರ, Kinis Vasari YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಫ್ರೆಂಡ್ಸ್, ನಾನಿವತ್ತು ನಿಮ್ಮ ಜೊತೆ ಮೊನ್ನೆ ಸಂಡೆಯ ವ್ಲಾಗನ್ನು ಶೇರ್ ಮಾಡ್ತಾ ಇದ್ದೇನೆ. ಸ್ಪೆಷಲ್ ಎಂತ ಅಂತ ಹೇಳಿದರೆ ಬೆಂಡೆಕಾಯಿ ಸಗ್ಳೆ, ಅಂದರೆ ಬೆಂಡ ಸಗಳೆ ಅಂತ ನಮ್ಮ ಈ ಕೊಂಕಣಿಯಲ್ಲಿ ನಾವು ಹೇಳ್ತೇವೆ ಜಿ ಎಸ್ ಬಿಸಲ್ಲಿ. ಹಾಗೆ ತುಂಬ ರುಚಿಕರವಾದಂಥ ಒಂದು ಬೆಂಡೆಕಾಯಿಯ ಸಾಂಬಾರು ಅಂತ ಹೇಳ್ಬೋದು. ತುಂಬ ಟೇಸ್ಟಿಯಾಗಿರುವಂಥದ್ದು. ಹಾಗೆ ಕುಚಲಕ್ಕಿ ಅನ್ನಕ್ಕೂ ಆಗುತ್ತೆ, ಬೆಳ್ತಿಗೆ ಅನ್ನಕ್ಕೂ ಆಗುತ್ತೆ, ತುಂಬಾ ಸೂಪರ್ ಆಗಿರುತ್ತೆ. ಬನ್ನಿ ಹಾಗಾದರೆ ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ. ಅದಕ್ಕಿಂತ ಮೊದಲು Kinis Vasari YouTube ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇರೋದಾದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನನ್ನು ಪ್ರೆಸ್ ಮಾಡಿದ್ರೆ ನೋಟಿಫಿಕೇಷನ್ ಬರ್ತಾ ಇರುತ್ತೆ. ಫ್ರೆಂಡ್ಸ್, ನಾನಿಲ್ಲಿ ಬೆಂಡೆಕಾಯಿಯ ಸಗ್ಳೆ ಅಂತ ಮಾಡಲಿಕ್ಕೆ ನಾನಿಲ್ಲಿ ಊರಿನ ಬೆಂಡೆಕಾಯನ್ನು ತಗೊಂಡಿದ್ದೇನೆ. ಊರಿನ ಬೆಂಡೆಕಾಯಿ ಭಾರಿ ಸೂಪರ್ ಆಗ್ತದೆ. ಹಾಗೆ ಅದನ್ನು ಚೆಂದ ಮಾಡಿ ವಾಶ್ ಮಾಡಿಬಿಟ್ಟು ಒಂದು ಒಳ್ಳೆಯ ಬಟ್ಟೆಯಿಂದ ಒರೆಸಿಯೂ ಇಡ್ಬೋದು, ಇಲ್ಲದಿದ್ದರೆ ಹೀಗೆ ಸ್ವಲ್ಪ ಹೊತ್ತು ಬಿಟ್ಟು ನೀರಿನ ಪಸೆ ಎಲ್ಲ ಆರಿದ ಮೇಲೆ ಕಟ್ ಮಾಡ್ಕೊಳ್ಬೇಕು. ಹಾಗೆ ಇಲ್ಲಿ ಅದೇ ರೀತಿ ನೀರಿನ ಪಸೆ ಎಲ್ಲ ಆರಿದ ಮೇಲೆ ಈ ರೀತಿ ನಾನು ಕಟ್ ಮಾಡ್ಕೊಳ್ತಾ ಇದ್ದೇನೆ. ಸಾಂಬಾರಿಗೆಲ್ಲ ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಿದೆ ಎಷ್ಟೆಷ್ಟು ದೊಡ್ಡದಾಗಿ ಕಟ್ ಮಾಡ್ಕೊಳ್ತಾರಂತ, ಹಾಗೆ ಆ ರೀತಿ ಕಟ್ ಮಾಡ್ಕೊಳ್ತಾ ಇದ್ದೇನೆ. ಊರಿನ ಬೆಂಡೆ ಸ್ವಲ್ಪ ಸಿಹಿ ಟೇಸ್ಟ್ ಕೊಡುವಂಥದ್ದು. ಸಾಂಬಾರಂತೂ ಸೂಪರ್ ಆಗುತ್ತೆ, ತಿನ್ನಲಿಕ್ಕೂ ತುಂಬ ಚೆನ್ನಾಗಿರುತ್ತೆ. ಇದರ ಪಲ್ಯನೂ ಉಪ್ಕರಿನೂ ಚೆನ್ನಾಗಾಗುತ್ತೆ. ಹಾಗೆ ಬೆಂಡೆಕಾಯಿ ಸಗಳೆ ಮಾಡ್ಬೋದು, ಅಲ್ಲೇ ತರಣೆ ಮಿರ್ಸಂಗ್ ಅಂದರೆ ಶುಂಠಿ ಮತ್ತು ಇದು ನೀರುಳ್ಳಿ ಎಲ್ಲ ಹಾಕಿಬಿಟ್ಟು ಕಾಯಿ ಮೆಣಸೆಲ್ಲ ಹಾಕಿ ಅದರದ್ದು ಆಲ್ರೆಡಿ ನಾನು ಗಸಿ ಮಾಡಿ ತೋರಿಸಿದ್ದೇನೆ ನಿಮಗೆ. ಹಾಗೆ ಈ ಸಾಂಬಾರು, ಈ ಬೆಂಡೆಕಾಯಿ ಸಗ್ಳೆಯನ್ನು ನಮ್ಮ ಹೋಟ್ಲಲ್ಲಿ ನಾನು ತುಂಬ ಸಲ ಮಾಡಿದ್ದೆ, ಊರಿನ ಬೆಂಡೆದ್ದೇ ಮಾಡಿದ್ದೆ. ಇದು ಪಟ ಪಟ ಅಂತ ಖಾಲಿಯಾಗಿ ಆಮೇಲೆ ನಾನು ಕುಂಬಳಕಾಯಿ ಸಾಸಿವೆ ಮಾಡಿದ್ದೆ. ರಪ್ಪ ಕುಂಬಳಕಾಯಿಯನ್ನು ಕಟ್ ಮಾಡಿ ಅದನ್ನು ಮಾಡಿದ್ದು. ಯಾಕಂದರೆ ಸಾಂಬಾರು ಉಳಿಲಿಲ್ಲ ಅಷ್ಟು, ಎಲ್ಲರೂ ಕೂಡ ಮತ್ತೆ ಮತ್ತೆ ತಗೊಳ್ತಿದ್ರು. ಹಾಗೆ ಇಲ್ಲಿ ಇದಕ್ಕೆ ಹುಳಿಗೆ ನಾನಿಲ್ಲಿ ಹುಣಸೆ ಹುಳಿಯನ್ನು ಹಾಕ್ತಾ ಇಲ್ಲ. ಹಾಗೆ ಅಂಬಡೆ ಟೈಮಲ್ಲಿ ಅಂಬಡೆ ಹಾಕ್ಕೊಳ್ಬೋದು. ನಾನಿಲ್ಲಿ ಮಾವಿನಕಾಯನ್ನು ಹಾಕೊಳ್ತಾ ಇದ್ದೇನೆ. ಒಂದು ಕೆ ಜಿಗಿಂತ ಸ್ವಲ್ಪ ಜಾಸ್ತಿಯೇ ಇತ್ತು ಬೆಂಡೆಕಾಯಿ. ಹಾಗೆ ನಮ್ಮ ಅಂಗಡಿಯಿಂದಲೇ ತಂದದ್ದು, ನಾನು ಅದನ್ನು ತೂಕ ಮಾಡಲಿಲ್ಲ. ಹಾಗೆ ಅದಕ್ಕೆ ಒಂದು ಮಾವಿನಕಾಯಿ ಹುಳಿ ಇದ್ದದ್ದು ಹಾಕ್ತಾ ಇದ್ದೇನೆ. ಈ ಕಡೆಯಿಂದ ಮಸಾಲೆಗೆ ನಾವಿಲ್ಲಿ ನೋಡಿ ಒಂದು ಅರ್ಧ ಸ್ಪೂನಷ್ಟು ಮೆಂತ್ಯವನ್ನು ಕೊಬ್ಬರಿ ಎಣ್ಣೆಯಲ್ಲಿ ಒಂದು ಪ್ಯಾನಲ್ಲಿ ಹಾಕಿಬಿಟ್ಟು ಮೆಂತ್ಯ ಅರ್ಧ ಸ್ಪೂನ್, ಹಾಗೆ ಒಂದು ಎರಡು ಸ್ಪೂನಷ್ಟು ಕೊತ್ತಂಬರಿ ಬೀಜವನ್ನು ಹಾಕ್ಕೊಂಡು ಹುರ್ಕೊಳ್ತಾ ಇದ್ದೇನೆ. ಇದು ಲೈಟ್ ಸ್ವಲ್ಪ ಕೆಂಪಗಾದರೆ ಸಾಕು, ತುಂಬ ಸೀದೋಗೋ ಥರ ಎಲ್ಲ ಹುರಿಯೋದು ಬೇಡ. ಹಾಗೆ ಇಷ್ಟು ಕೆಂಪಗಾದರೆ ಸಾಕು. ಇನ್ನದನ್ನು ಆಫ್ ಮಾಡ್ಕೊಳ್ತೇನೆ. ನೋಡಿ ಕೆಂಪಗಾಗಿದೆ, ಹಾಗೆ ಒಳ್ಳೆ ಪರಿಮಳ ಕೂಡ ತುಂಬ ಚೆನ್ನಾಗಿ ಬರ್ತಾ ಇದೆ ಮೆಂತ್ಯ ಮತ್ತು ಕೊತ್ತಂಬರಿದು. ಇದಕ್ಕೆ ಮಸಾಲೆಗೆ ಊರಿನ ಬೆಂಡೆ ಅಂದರೆ ಆ ಮಸಾಲೆ ಎಲ್ಲ ಬೆಂಡೆಕಾಯಿ ಒಳಗಡೆ ಹೋಗಿಯೇ ಅಡಗಿ ಕುತ್ಕೊಳ್ತದೆ. ಹಾಗೆ ಇದಕ್ಕೆ ಕಾಯಿ ತುರಿ ಸ್ವಲ್ಪ ಜಾಸ್ತಿಯೇ ಬೇಕು. ಹಾಗೆ ಒಂದು ದೊಡ್ಡ ತೆಂಗಿನಕಾಯಿಯ ತುರಿ, ಹಾಗೆ ಹುರಿದಂಥ ಬ್ಯಾಡಗಿ ಮೆಣಸು ಒಂದು ಹದಿನೈದು ತಗೊಂಡಿದ್ದೇನೆ, ಹುರಿದಂಥ ಊರ ಮೆಣಸು ಒಂದು ಹದಿನೈದು ತಗೊಂಡಿದ್ದೇನೆ. ಮಾವಿನಕಾಯಿ ಅಂತೂ ತೀರಾ ಹುಳಿ ಇದೆ, ಹಾಗೆ ಇಷ್ಟು ಮೆಣಸು ಹಾಕಿದರೆ ಸೂಪರಾಗಿರ್ತದೆ. ಹಾಗೆ ಸ್ವಲ್ಪ ಅರಶಿನ ಕೂಡ ಬೇಕು. ಚಿಟಿಕೆ ಅರಶಿನವನ್ನು ಹಾಕಿ ಇಲ್ಲಿ ಮಸಾಲೆಯನ್ನು ರುಬ್ಕೊಂಡು ಬರೋಣ. ಮಿಕ್ಸಿ ಜಾರಲ್ಲಿ ಕಾಯಿ ತುರಿ, ಹುರಿದಂಥ ಬ್ಯಾಡಗಿ ಮೆಣಸು, ಹುರಿದಂಥ ಊರ ಮೆಣಸು, ಅದೇ ರೀತಿ ಅರಶಿನ, ಹಾಗೆ ನಾವು ಹುರಿದಿಟ್ಟಂಥ ಮೆಂತ್ಯ ಮತ್ತು ಕೊತ್ತಂಬರಿ ಇದನ್ನು ಹಾಕಿಬಿಟ್ಟು ಮಸಾಲೆ ಅಂತ ಒಳ್ಳೆ ತೀರ ಗಂಧದ ಥರ ನೈಸ್ ಆಗಬೇಕು, ಸೂಪರ್ ಆಗುತ್ತೆ ಆಯಿತಾ ಇದ್ರದ್ದು. ಅದೇ ರೀತಿ ಸ್ವಲ್ಪ ಹಸಿ ಕರಿಬೇವು ಸೊಪ್ಪನ್ನು ಕೂಡ ಹಾಕ್ತಾ ಇದ್ದೇನೆ, ತುಂಬ ಚೆನ್ನಾಗಿರ್ತದೆ. ಹಾಗೆ ನುಣ್ಣಗಿನ ಮಸಾಲೆಯನ್ನು ಇಲ್ಲಿ ಮಾಡ್ಕೊಳ್ತಾ ಇದ್ದೇನೆ ನೋಡಿ. ಇಷ್ಟು ನುಣ್ಣಗಾಗಬೇಕು, ತೋರಿಸ್ತೇನೆ ನಿಮಗೆ ಯಾವ ರೀತಿ ಅಂತ. ಹಾಗೆ ಇಷ್ಟು ನುಣ್ಣಗಿನ ಮಸಾಲೆ ಆದರೆ ನನಗೆ ಎಡಿಟ್ ಮಾಡುವಾಗಲೇ ಬಾಯಲ್ಲಿ ನೀರು ಬರ್ತಾ ಉಂಟು. ಆ್ಯಕ್ಚುಲಿ ಮಾಡಿದ್ದು ಮೊನ್ನೆ ಸಂಡೇ ಈ ಗಸಿಯನ್ನು, ಬಟ್ ತುಂಬ ಸೂಪರಾಗಿತ್ತು, ಖಾರವಾಗಿ ಹುಳಿಯಾಗಿ ಎಲ್ಲೋ ತುಂಬ ಚೆನ್ನಾಗಿತ್ತು. ಹಾಗೆ ಈಗ ಬೇಯಿಸ್ಲಿಕ್ಕೆ ಇಡುವಾಗ ನೀರನ್ನು ಹಾಕ್ಕೊಂಡು ಹಾಗೆ ರುಬ್ಬಿರುವಂಥ ಮಸಾಲೆ ಎಲ್ಲವನ್ನು ಒಟ್ಟಿಗೆ ಹಾಕ್ಕೊಂಡು ಬೇಯಿಸ್ಕೊಳ್ಳೋಣ. ಯಾಕಂದರೆ ಊರಿನ ಬೆಂಡೆಕಾಯಿ ಇದೆಲ್ಲ ಬೆಂಡೆಕಾಯಿ ಎಲ್ಲ ಬೇಗ ಬೇಗ ಬೆಂದು ಬಿಡುತ್ತೆ, ಮಾವಿನಕಾಯಿ ಅಷ್ಟೇ ಬೇಗ ಬೇಯುತ್ತೆ. ಹಾಗೆ ಮಿಕ್ಸಿ ಜಾರ್ ತೊಳೆದಂಥ ನೀರನ್ನು ಕೂಡ ಈ ಮಸಾಲೆಯನ್ನು ಅದರ ಜೊತೆ ಹಾಕಿ ಹದ ಮಾಡ್ಕೊಳ್ತಾ ಇದ್ದೇನೆ. ರುಚಿಗೆ ತಕ್ಕ ಉಪ್ಪನ್ನು ಕೂಡ ಇವಾಗಲೇ ಹಾಕ್ಕೊಳ್ತಾ ಇದ್ದೇನೆ. ಹಾಗೆ ಇದೊಂದು ಚಂದ ಕುದಿ ಬರಬೇಕು, ಒಳ್ಳೆ ಬೇಯಬೇಕು. ಒಂದು ಹತ್ತು ನಿಮಿಷದಷ್ಟಾದರೂ ಇದು ಮೀಡಿಯಮಲ್ಲಿಟ್ಟು ನಾನು ಬೇಯಿಸ್ಕೊಳ್ತಾ ಇದ್ದೇನೆ. ಹಾಗೆ ಒಂದು ಪ್ಲೇಟನ್ನು ನೀರೆಲ್ಲ ಹಾಕಿ ಹದ ಮಾಡಿದ ಮೇಲೆ ಪ್ಲೇಟನ್ನು ಸ್ವಲ್ಪ ಓರೆ ಮುಚ್ಚಿಕೊಂಡು ಹಾಗೆ ಸ್ವಲ್ಪ ಕುದಿಲಿಕ್ಕಿಡುವ. ಮಸಾಲೆಯ ರಸ ನೋಡಿ ಹೀಗೆ ನುಣ್ಣಗಿರಬೇಕು, ತುಂಬ ಸೂಪರಾಗಿರ್ತದೆ. ಅನ್ನಕ್ಕೆ ಕಲಸಿಕೊಂಡಂತೂ ಊಟ ಮಾಡಬೇಕು, ಆಹಾ ಹೇಳೋದೇ ಬೇಡ. ನಾನು ಯಾವಾಗಲೂ ಹೇಳ್ತಾ ಇರ್ತೇನೆ, ಏನಾದರೂ ಮಾಡಿದರೆ ಆಹಾರವನ್ನು ನಾವು ಅದನ್ನು ಆಸ್ವಾದಿಸ್ತಾ ತಿನ್ನಬೇಕು, ರುಚಿ ರುಚಿಯಾಗಿ ಮಾಡಬೇಕಂತ. ನೋಡಿ ಈಗ ಬೆಂಡೆಕಾಯಿ ಎಲ್ಲ ಒಳ್ಳೆ ಬೆಂದು ಮಿಕ್ಸಾಗಿ ಮಸಾಲೆ ಎಲ್ಲ ಬೆಂಡೆಕಾಯಿ ಒಳಗೆ ಹೋಗಿ ಈಗ ರಸ ಸ್ವಲ್ಪ ಹೀಗೆ ಕಾಣ್ತಾ ಉಂಟು ತೆಳ್ಳಗೆ, ಬಟ್ ನಾನು ಬಡಿಸುವಾಗ ತೋರಿಸ್ತೇನೆ. ಇದು ಸ್ವಲ್ಪ ತಣ್ಣದ್ರೂ ಸಾಕು, ತುಂಬ ದಪ್ಪಗಾಗುತ್ತೆ ಆಮೇಲೆ ಸಾಂಬಾರು. ಹಾಗೆ ಈಗ ಕುದೀತಾ ಇರುವಂಥ ಈ ಬೆಂಡೆಕಾಯಿ ಎಲ್ಲ ಚಂದ ಬೆಂದಿದೆ ಮಾತ್ರ ಆಯಿತಾ. ತೀರ ಜಾಸ್ತಿ ಬೆಂದರೆ ಮೆದುವಾಗಿ ಎಲ್ಲ ಒಡೆದೋಗ್ಬಿಡುತ್ತೆ ಅದು, ಹಾಗೆ ಪುಡಿ ಪುಡಿ ಆಗುತ್ತೆ. ಅದಕ್ಕೊಂದು ಒಗ್ಗರಣೆಗೆ ಸಾಸಿವೆ ಮತ್ತು ಕರಿಬೇವನ್ನು ಹಾಕ್ತಾ ಇದ್ದೇನೆ. ನಮಗೆ ತಿನ್ನಲಿಕ್ಕೆ ಎಷ್ಟು ಯೋಗ್ಯವಾಗಿರುವಷ್ಟು ಈ ಬೆಂಡೆಕಾಯಿ ಬೆಂದರೆ ಸಾಕು. ಹಾಗೆ ಇದಕ್ಕೆ ಒಗ್ಗರಣೆಗೆ ಸಾಸಿವೆ ಕರಿಬೇವು ಹಾಕಿ ಗಪ್ ಅಂತ ಒಂದು ಪ್ಲೇಟನ್ನು ಮುಚ್ಚಿ ಬಿಡಿ ಎರಡು ನಿಮಿಷಗಳ ಕಾಲ. ಹಾಗೆ ಸಣ್ಣ ಉರಿಯಲ್ಲಿಟ್ಟು ಅಲ್ಲೇ ಕುದಿ ಬರಲಿ. ಆಮೇಲೆ ನೋಡಿ ಘಮ ಘಮ ಪರಿಮಳವಾದ ಬೆಂಡೆಕಾಯಿ ಸಗ್ಳೆ ಸಖತ್ತಾಗಿದೆ. ಮಾವಿನಕಾಯಿ ಎಲ್ಲ ಹಾಕಿ ತುಂಬ ಸೂಪರಾಗಿರುತ್ತೆ. ಖಂಡಿತವಾಗಿಯೂ ನೀವು ಇದನ್ನು ಟ್ರೈ ಮಾಡಲೇಬೇಕು, ಅಷ್ಟು ಸಖತ್ತಾಗಿದೆ. ಇವಾಗಂತೂ ಊರಿನ ಬೆಂಡೆ ಮತ್ತೆ ಸಿಗ್ತಾ ಇದೆ. ನಮ್ಮ ಮನೇಲಿ ಎಲ್ಲರ ಫೇವ್ರೇಟ್ ಅಂತ ಹೇಳ್ಬೋದು. ನನಗಂತೂ ಯಾವುದೇ ರೀತಿ ಈ ರೀತಿ ಎಲ್ಲ ಸಾಂಬಾರು ಮಾಡಿದರೆ ನನ್ನ ಫೇವ್ರೇಟ್ ಐಟಮ್ಸ್ ಇದ್ದರೆ ನಾನು ಪ್ಲೇಟಲ್ಲಿ ಹಾಕಿ ಈ ರೀತಿ ಟೇಸ್ಟ್ ಮಾಡುವಂಥದ್ದು ಮುಂಚೆಯಿಂದಲೂ ನಿಮಗೆ ಗೊತ್ತಿದೆ. ಹಾಗೆ ಸ್ವರ್ಗ ಸ್ವರ್ಗ ಅಂತ ಹೇಳುವಂಥದ್ದು ಕೂಡ ನಿಮಗೆ ತಿಳಿದೇ ಇದೆ. ಹಾಗೆ ಸ್ವರ್ಗ ಸ್ವರ್ಗ ಅಂತ ಹೇಳ್ಬೋದು, ಅಷ್ಟು ಸಖತ್ತಾಗಿರುವ ಬೆಂಡೆಕಾಯಿ ಸಗ್ಳೆ. ಟಾಪ್ ಆಗಿದೆ, ಖಾರವಾಗಿ ಮಾವಿನಕಾಯಿ ಹಾಕಿರೋದ್ರಿಂದ ಹುಳಿಯಾಗಿ ಉಪ್ಪು ಎಲ್ಲ ಕೂಡ ಸೂಪರ್. ಬೆಂಡೆಕಾಯಿ ಅಂತೂ ಒಳ್ಳೆ ಕರ್ಕುರು ಆಗ್ತಾ ಇದೆ, ಒಳ್ಳೆ ಬೆಂದಿದೆ, ಸಾಫ್ಟಾಗಿ ಬೆಂದಿದೆ. ನೋಡಿ ನೋಡಿ ಎಷ್ಟು ಚೆಂದ ಬೆಂದಿದೆ.
ಫ್ರೆಂಡ್ಸ್, ಖಂಡಿತವಾಗಿ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ. ಹಾಗೆ ಎಲ್ಲ ವಿಡಿಯೋಸ್ ಲಿಂಕ್ಗಳನ್ನು ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ ಜೊತೆ ಎಲ್ಲ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ Kinis Vasari YouTube ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇರೋದಾದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನನ್ನು ಪ್ರೆಸ್ ಮಾಡಿದರೆ ನೋಟಿಫಿಕೇಶನ್ ಬರ್ತಾ ಇರುತ್ತೆ. ಹಾಗೆ ಸಪೋರ್ಟ್ ಮಾಡ್ತಾ ಇರುವಂಥ ಪ್ರತಿಯೊಬ್ಬರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೇನೆ. ನೋಡಿ, ನಾನು ಹೇಳಿದೆಲ್ಲ ರಸ ಎಲ್ಲ ಎಷ್ಟು ದಪ್ಪ ದಪ್ಪಗಾಗ್ತಾ ಇದೆ ಇವಾಗ ಅಂತ. ಹಾಗೆ ಓಕೆ, ನೆಕ್ಸ್ಟ್ ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಮತ್ತೆ ಸಿಗ್ತೇನೆ. ಎಲ್ರಿಗೂ ಧನ್ಯವಾದ. Thank you, take care.